AKRS ಜಿಂದಾಬಾದ್. ಜಿಂದಾಬಾದ್, ಜಿಂದಾಬಾದ್. AKRS ಸಂಘಟನೆ ಯಶಸ್ವಿಯಾಗಲಿ. ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ. ರೈತರ ಐಕ್ಯತೆ ಚಿರಾಯವಾಗಲಿ. ಚಿರಾಯವಾಗಲಿ, ಚಿರಾಯವಾಗಲಿ. ರೈತ ವಿರೋಧಿ ನೀತಿಗಳಿಗೆ ಹೇಳಿ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಬೆಂಬಲ ಬೆಲೆ ನೀತಿ ಜಾರಿಯಾಗಲೇಬೇಕು. ಆಗಲೇಬೇಕು, ಆಗಲೇಬೇಕು. ಬೆಂಬಲ ಬೆಲೆ ನೀತಿ ಜಾರಿಯಾಗಲೇಬೇಕು. ಆಗಲೇಬೇಕು, ಆಗಲೇಬೇಕು. ಡಾಕ್ಟರ್ ಸ್ವಾಮಿನಾಥನ್ ವರದಿ ಜಾರಿಯಾಗಲೇಬೇಕು. ಆಗಲೇಬೇಕು, ಆಗಲೇಬೇಕು. AKRS ಜಿಂದಾಬಾದ್.
RRS News Gauribidanur ವರದಿ. ಗೌರಿಬಿದನೂರು ನಗರದ ಸುಮಂಗಲಿ ಕಲ್ಯಾಣ ಮಂಟಪದಲ್ಲಿ ರೈತರು ಸಮಾವೇಶಗೊಂಡು ಅಖಿಲ ಕರ್ನಾಟಕ ರೈತ ಸಂಘವನ್ನು ಪ್ರಾರಂಭಿಸಿದರು. ತಾಲೂಕು ಸಂಚಾಲಕ ಎನ್.ಆರ್. ರವಿಚಂದ್ರರೆಡ್ಡಿ ಮಾತನಾಡಿ, ಶಾಶ್ವತ ನೀರಾವರಿ ಹೋರಾಟವನ್ನು ಹಿಂದಿನಿಂದಲೂ ಮಾಡಿಕೊಂಡು ಬರಲಾಗುತ್ತಿದ್ದು, ನಮ್ಮ ಸಂಘಟನೆಯ ಮೂಲಕ ಹೋರಾಟವನ್ನು ಮತ್ತಷ್ಟು ತೀವ್ರಗೊಳಿಸಲಾಗುವುದು ಎಂದ ಅವರು, ತಾಲೂಕು ಕಚೇರಿಗಳಲ್ಲಿ ರೈತರ ಸಮಸ್ಯೆಗಳನ್ನು ಆಲಿಸುವವರೇ ಇಲ್ಲವಾಗಿದೆ. ಕುಡುಮಲಕುಂಟೆ ಕೈಗಾರಿಕಾ ಪ್ರಾಂಗಣದಲ್ಲಿ ರೈತರ ಭೂಮಿಯನ್ನು ಪಡೆದುಕೊಂಡು ರೈತರ ಮಕ್ಕಳಿಗೆ ಕಾರ್ಖಾನೆಗಳವರು ಉದ್ಯೋಗವನ್ನು ನೀಡುತ್ತಿಲ್ಲ. ಇದರಿಂದ ಜಮೀನು ಕಳೆದುಕೊಂಡ ರೈತರ ಪಾಡೇನು ಎಂದು ಪ್ರಶ್ನಿಸಿದ ಅವರು, ತಾಲೂಕಿನಲ್ಲಿನ ಜ್ವಲಂತ ಸಮಸ್ಯೆಗಳ ವಿರುದ್ಧ ಧ್ವನಿ ಎತ್ತುವ ಸಲುವಾಗಿ ಎಕೆಆರ್ಎಸ್ ಸಂಘಟನೆ ಅಸ್ತಿತ್ವಕ್ಕೆ ತರಲಾಗಿದೆ ಎಂದು ತಿಳಿಸಿದರು. ತಾಲೂಕಿನ ಪ್ರತಿಯೊಂದು ಹೋಬಳಿ ಮಟ್ಟದಲ್ಲೂ ಸಹ ಸಂಘಟನೆಯ ಶಾಖೆಗಳನ್ನು ಹಾಗೂ ಗ್ರಾಮ ಘಟಕಗಳನ್ನು ಸ್ಥಾಪಿಸಲಾಗುವುದು. ಸಂಘಟನೆಯ ಸದಸ್ಯತ್ವ ನೋಂದಣಿಯ ಮೂಲಕ ಸಂಘಟನೆಯನ್ನು ಬಲಪಡಿಸಲಾಗುವುದು ಎಂದು ತಿಳಿಸಿದರು. ಜಿಲ್ಲಾ ಸಹ ಸಂಚಾಲಕ ಲಕ್ಷ್ಮೀನಾರಾಯಣ್, ಶ್ರೀನಿವಾಸ್ ನಾಯಕ್, ಹೇಮಚಂದ್ರ, ಶ್ರೀರಾಮನಾಯಕ್, ತಾಲೂಕು ಸಂಚಾಲಕರಾದ ಶ್ರೀನಿವಾಸರೆಡ್ಡಿ, ಮಂಜುನಾಥ್, ಶಾನ್ವಾಜ್ ಬಾಷಾ, ಅಂಜಿನರೆಡ್ಡಿ, ಲಕ್ಷ್ಮೀನಾರಾಯಣ, ಸೋಮಯ್ಯ, ಲಕ್ಷ್ಮೀನಾರಾಯಣರೆಡ್ಡಿ, ಅಶ್ವತ್ಥರೆಡ್ಡಿ, ಗಂಗರಾಜು, ಕೃಷ್ಣೇಗೌಡ, ಜಯಚಂದ್ರರೆಡ್ಡಿ, ಟಿ. ನಂಜುಂಡಪ್ಪ, ಶ್ರೀರಾಮರೆಡ್ಡಿ, ಬಾಲಚಂದ್ರ, ನಾಗಭೂಷಣ ರೆಡ್ಡಿ, ವೆಂಕಟರೆಡ್ಡಿ ಮುಂತಾದವರು ಭಾಗವಹಿಸಿದ್ದರು.
ನನ್ನ ಹೆಸರು ರವಿಚಂದ್ರ ರೆಡ್ಡಿ ಅಂತ. ಹೊಸದಾಗಿ ಈ ದಿನ ಅಖಿಲ ಕರ್ನಾಟಕ ರೈತ ಸಂಘಟನೆ ಅಂತ ಗೌರಿಬಿದನೂರು ತಾಲೂಕಲ್ಲಿ ಪ್ರಾರಂಭ ಮಾಡಿದ್ದೀವಿ. ಈ ಒಂದು ರೈತ ಸಂಘದ ಉದ್ದೇಶ ರೈತರ ಪರವಾಗಿ ಹೋರಾಟಗಳನ್ನ ಮಾಡಬೇಕು ಅಂತ ಒಂದು ಸಂಘಟನೆಯನ್ನ ಮಾಡಿದ್ವಿ. ನಾವು ಮೊದಲು ಕೂಡ ಅನೇಕ ಹೋರಾಟಗಳು, ರೈತ ಪರವಾದಂತ ಹೋರಾಟಗಳನ್ನ ನಡೆಸಿದ್ದೀವಿ, ಮುಂದಿನ ನಡೆಸ್ತೀವಿ ಅಂತ ಹೇಳ್ತಾ ಇದ್ದೀವಿ. ಹಾಗೇನೆ ಗೌರಿಬಿದನೂರು ತಾಲೂಕಲ್ಲಿ APMC yard ಸಮಸ್ಯೆ ಇದೆ, ರಸ್ತೆಗಳ ಸಮಸ್ಯೆ ಇದೆ, ಭೂಮಿ ಸಮಸ್ಯೆ ಇದೆ. ಹಾಗೇನೆ ನಮ್ಮ ತಾಲೂಕು ಆಫೀಸಲ್ಲಿ ವಿಪರೀತವಾದಂತಹ ಭ್ರಷ್ಟಾಚಾರಗಳು ತಾಂಡವಾಡ್ತಾ ಇದೆ. ಮತ್ತೆ ನಮ್ಮ ಸರ್ಕಾರ ಏನು ಸರ್ಕಾರಿ.
ಒಂದು ಆಸ್ಪತ್ರೆ ಇದೆ. ಆ ಸರ್ಕಾರಿ ಆಸ್ಪತ್ರೆಯಲ್ಲಿ ವಿಪರೀತವಾದಂತಹ ಒಂದು ಲಂಚಗುಳಿತನೂ ನಡೀತಾ ಇದೆ. ಮತ್ತೆ ECG ಇಂಥವೆಲ್ಲಾನು ದೊಡ್ಡ ದೊಡ್ಡ ಮಿಷನ್ಗಳಿದ್ರೂ ಅದು ಕಾರ್ಯಗತ ಆಗದೆ ನಿಂತೋಗಿರೋದು, ಮತ್ತೆ ಬಡವರಿಗೆ ಸರಿಯಾದಂತ ಒಂದು ಟ್ರೀಟ್ಮೆಂಟ್ ಸಿಗದೆ ಇರೋದು, ಇದೆಲ್ಲ ಇದೆ. ಹಾಗೇನೆ ನಮ್ಮ ಏನ್ ಶಾಶ್ವತ ನೀರಾವರಿ ಯೋಜನೆಗಳನ್ನ ಮೊದಲು ಸ್ಟಾರ್ಟ್ ಮಾಡಿದ್ ಕೂಡ ನಾವೇ, ಅದನ್ನ ಮುಂದುವರ್ಸ್ಕೊಂಡು ಹೋಗ್ತೀವಿ. ಹಾಗೇನೆ ಅಕ್ರಮ ಸಕ್ರಮ ಭೂಮಿಗಳು, ಹಾಗೆ ಏನು ವಿದ್ಯುತ್ ಕಾಯ್ದೆ ಏನಿದೆ, ವಿದ್ಯುತ್ ಫ್ರೀ ಆಗಿ ಕೊಡ್ಬೇಕು, ಉಚಿತವಾಗಿ ಕೊಡ್ಬೇಕು ಅಂತ. ಮತ್ತೆ ಕುಡುಮಲಕುಂಟೆ ಗ್ರಾಮದ ಏರಿಯಾದಲ್ಲಿ ಏನು ಕೈಗಾರಿಕೆಗಳು ನಡೀದೆ ಇದೆ, ಅಲ್ಲಿ ರೈತ ಪರವಾದಂತ ರೈತ ಕೃಷಿ ಕೂಲಿಕಾರರ ಒಂದು ಕೈಗಾರಿಕೆಗಳು ಸ್ಥಾಪನೆ ಆಗ್ಬೇಕು ಅಂತ ಒಂದು ಹೋರಾಟವನ್ನು ಕೂಡ ಮಾಡೋಕೆ ಮುಂದುವರಿತೀವಿ. ಈ ತರ ಅನೇಕ ಹೋರಾಟಗಳನ್ನ ಮಾಡಿ ರೈತರಿಗೆ ಒಂದು ದೊಡ್ಡ ಒಂದು ಇದು ಉತ್ಸಾಹವನ್ನ ಕೊಟ್ಟು ನಮ್ಮ ಹೋರಾಟಗಳನ್ನ ಮುಂದುವರಿಸ್ತೀವಿ ಅಂತ ಹೇಳೋಕೆ ಇಷ್ಟಪಡ್ತೀನಿ.